ಪರಿಶಿಷ್ಟ ಜಾತಿ ಸಮುದಾಯಗಳ ಒಳ ಮೀಸಲಾತಿ ರಕ್ಷಣಾ ಸಮಿತಿ ವತಿಯಿಂದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಅವೈಜ್ಞಾನಿಕ ಪೂರ್ವಾಗ್ರಹ ಪೀಡಿತ ಒಳ ಮೀಸಲಾತಿ ಎಂದು ಆರೋಪಿಸಿ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ರಾಜ್ಯ ಸರ್ಕಾರ ಹಾಗೂ ನಾಗಮೋಹನ್ ದಾಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಜಿಂದಾಬಾದ್ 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 ಜಿಂದಾಬಾದ್.
ರಾಜ್ಯ ಸರ್ಕಾರ ನಿರಂತರವಾಗಿ ಪರಿಶಿಷ್ಟ ಜಾತಿಗೆ ಅನ್ಯಾಯ ಮಾಡ್ತಿದೆ. ಇದೀಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೂಡ ದಲಿತ ವಿರೋಧಿಯಾಗಿದ್ದಾರೆ. ನಾಗಮೋಹನ್ ದಾಸ್ ವರದಿ ಅವೈಜ್ಞಾನಿಕ ವರದಿಯಾಗಿದೆ. ಈ ವರದಿಯನ್ನು ಪರಿಷ್ಕರಿಸಬೇಕು. ನ್ಯಾಯಯುತ ಒಳ ಮೀಸಲಾತಿ ವರದಿ ಜಾರಿ ಮಾಡಲು ಆಗ್ರಹಪಡಿಸಿದರು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಹಲವಾರು ವರ್ಷಗಳಿಂದ ಹಲವಾರು ರಾಜಕೀಯ ನಾಯಕರುಗಳು ಅವರ ಸ್ವಹಿತಾಸಕ್ತಿಗೋಸ್ಕರ ದಲಿತ ಸಮುದಾಯವನ್ನ ಒಡ್ಕೊಂಡು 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 ಆಳ್ಕ ಬರ್ತಾ ಇದ್ದಾರೆ. ಆ ಸಾಲಿಗೆ ಸೇರಿದಂತವ್ರು ಮತ್ತೊಬ್ರು ನಾಗಮೋಹನ್ ದಾಸ್ ಅಂತೇಳಿ ನಾನೀಗ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾವು ನಿಮ್ಮನ್ನ ಎಲ್ಲರೂ ನಂಬಿದ್ದು, ಇಡೀ ಶೋಷಿತ ಸಮುದಾಯ ನಾಗಮೋಹನ್ ದಾಸ್ ಅವರು ನಮ್ಗೆ ನ್ಯಾಯ ಕೊಡ್ತಾರೆ ಅಂತ ನಂಬಿದ್ದು. ನೀವು ನಮ್ಗೆ ಮಾಡಿರ್ತಕ್ಕಂಥ ಅನ್ಯಾಯ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ನಮ್ಮ ದಯಮಾಡಿ ಇಲ್ಲೆಲ್ಲರೂ ಗಮನಿಸ್ಬೇಕು, ನಮ್ಮ ಹೋರಾಟ ಮತ್ಯಾವುದೇ ಸಮುದಾಯದ ವಿರುದ್ಧ ಅಲ್ಲ. ನಾವು ಹೇಳ್ತಾ ಇದ್ದೀವಿ, ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ನಮ್ಮ ಹೋರಾಟ ನಮ್ಮ ಹಕ್ಕಿಗಾಗಿ ಮಾತ್ರ. ಏನು ಹಕ್ಕು, ಏನು ಅನ್ಯಾಯ ಆಗಿದೆ ನಮ್ಗೆ ಅಂತಂದ್ರೆ, ನೀವು ಸ್ವಾಮಿ ಕರೆಕ್ಟ್ ಆಗಿ ನೀವು ಜನಗಣತಿಯನ್ನ ಮಾಡಿ, ಜಾತಿ ಗಣತಿಯನ್ನ ಮಾಡಿ, ಯಾವ್ಯಾವ ಸಮುದಾಯ ಎಷ್ಟೆಷ್ಟು ಇದೆ ಆ ಸಮುದಾಯಕ್ಕೆ ಜನಗಣತಿ ಜನರ ಒಂದು ಗಣತಿ ಆಧಾರದ ಮೇಲೆ ನೀವು ರಿಸರ್ವೇಶನ್ ಅನ್ನ ಕೊಟ್ಟಿದ್ದಿದ್ರೆ ನಾವು ನಿಮ್ಗೆ ಕೈ ಮುಗಿದು ಚಪ್ಪಾಳೆ ತಟ್ಟಿ ಗೌರವಿಸ್ತಿದ್ದೋ. ನೀವು ಮಾದಿಗ ಸಮುದಾಯಕ್ಕೆ ಕೊಟ್ರೆ ನಾವೇನಾದ್ರ ಬಗ್ಗೆ ತಕರಾರಿಲ್ಲ. ಆದ್ರೆ ನಮ್ಮ ಸಮುದಾಯವನ್ನ ಒಡೆದು ಆಳ್ತಕ್ಕಂತ ಹಲವಾರು ವರ್ಷಗಳಿಂದ ಬೇರೆಯವರು ಒಡೆದಿದ್ರು, ನೀವು ಸಹ ನಮ್ಮ ಸಮುದಾಯ ಬಲಗೈ ಸಮುದಾಯವನ್ನ ಒಡೆದು ಆಳದ್ರಲ್ಲ, ಅದು ನಿಜವಾಗಿಯೂ ಕೂಡ ನಮ್ಗೆ ಬೇಜಾರಾಗಿರುವಂತದ್ದು. ವಲಯ ಸಮುದಾಯನೇ ಬೇರೆ, ಚಲವಾದಿ ಬೇರೆ, ಪರಯ ಪರಯನ್ ಬೇರೆ, ಆದಿ ಕರ್ನಾಟಕ ಬೇರೆ, ಇವೆಲ್ಲವೂ ಕೂಡ ವಲಯ ಸಮುದಾಯಕ್ಕೆ ಸೇರ್ಬೇಕಾದಂತ ಜಾತಿಗಳು. ನೀವೆಲ್ಲವನ್ನು ಕೂಡ ಒಂದ್ ಕಡೆ ಸೇರಿಸಿ ನಮಗೆ ಏನ್ ದಕ್ಕಬೇಕಾಗಿತ್ತು ಆ ಪಾಲನ್ನ ಕೊಟ್ಟಿದ್ದಿದ್ರೆ ನಾವು ನಿಮ್ಮ ವಿರುದ್ಧ ಬೀದಿಗೆ ಬರ್ತಿರ್ಲಿಲ್ಲ, ನಾವು ಈ ಪ್ರತಿಭಟನೆಯನ್ನ ಮಾಡ್ತಿರ್ಲಿಲ್ಲ. ನೀವು ನಮ್ಮ ಒಂದು ಜಾತಿಯನ್ನ ರಾಜಕಾರಣಿಗಳಂತೆ ನೀವು ಸಹ ಒಡೆದು ಹಂಚಾಕ್ಬಿಟ್ರಲ್ಲ, ಅದು ನಮ್ಗೆ ನೋವಾಗಿದೆ. ದಯಮಾಡಿ ನಾವು ಸರ್ಕಾರದಲ್ಲಿ ಈಗಾಗಲೇ ವರದಿಯನ್ನ ಸಲ್ಲಿಸ್ಬಿಟ್ಟಿದ್ದೀರಿ, ನೀವು ಒಂದು ರೀತಿ ಪೂರ್ವಾಗ್ರಹ ಪೀಡಿತರಾಗಿ ಈ ವರದಿಯನ್ನ ಸಲ್ಲಿಸ್ಬಿಟ್ಟಿದ್ದೀರಿ. ನಮ್ಗೇನು ನಮ್ಮ ಗಣತಿ ಏನಿದೆ, ನಮ್ಮ ಜಾತಿಯ ಒಂದು ಲೆಕ್ಕಾಚಾರ ಎಷ್ಟಿದೆ ಅದರ ನಮ್ಮ ಉಪಜಾತಿಗಳಲ್ಲಿ ವಲಯ ಸಂಬಂಧಿತ ಉಪಜಾತಿಗಳೆಲ್ಲವನ್ನು ಕೂಡ ಒಂದ್ ಕಡೆ ಸೇರಿಸ್ಬೇಕು. ಅವೆಲ್ಲ ಕೂಡ ಎಷ್ಟು ಹೆಚ್ಚು ಬರ್ತದೆ ಅಷ್ಟಕ್ಕೆ ತಕ್ಕನಾದಂತ ಮೀಸಲಾತಿಯನ್ನ ನೀವು ಕೊಡ್ಬೇಕೆ ಹೊರತು ಸರ್ಕಾರ ನೀವೆಲ್ಲ ಕೊಡ್ಲಿಕ್ಕೆ ನಮ್ಗೆ ಮೀಸಲಾತಿಯನ್ನ ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನದ ಜನಕ ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ನೀವು ಬೇರೆ ಎಲ್ಲೋ ಯಾರ ಹತ್ರನೋ ಸಹಿ ಎನಿಸ್ಕೊಳ್ಳಿಕ್ಕೋಸ್ಕರ ನಮಗೆ ಅನ್ಯಾಯ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ನೀವು ಮೀಸಲಾತಿಯನ್ನ ನೀವೇ ಮೀಸಲಾತಿಯನ್ನ ಕೊಟ್ಟಂಗೆ ಹೊರಟಿದ್ದೀರಲ್ಲ, ಇದು ನಿಜವಾಗಿಯೂ ನಾವು ಇಡೀ ರಾಜ್ಯಾದ್ಯಂತ ಇವತ್ತು ನಿಮ್ಮನ್ನ ಖಂಡಿಸ್ತಾ ಇದ್ದೀವಿ. ನಿಮ್ಮ ವರದಿ.
ಪ್ರತಿಭಟನೆಯಲ್ಲಿ ದಲಿತ ಸಮುದಾಯದ ಮುಖಂಡರಾದ ಗುರುಪ್ರಸಾದ್ ಕೆರಗೋಡು, ಚಂದಗಲು ವಿಜಯ್, ದೀಪಕ್, ಸುಂಡಹಳ್ಳಿ ಮಂಜುನಾಥ್, ನರಸಿಂಹಮೂರ್ತಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ರಾಜ್ಯದ ಜನತೆಯ ಸೇವೆ ಮಾಡುವ ಅವಕಾಶ ನೀಡುತ್ತಿರಲಿ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್ ತಿಳಿಸಿದರು. ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿರುವ ಮಮತೆಯ ಮಡಿಲು ಅನ್ನದಾಸೋಹ ಕೇಂದ್ರದಲ್ಲಿ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ 78ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ರೋಗಿಗಳು ಮತ್ತು ಅವರ ಸಂಬಂಧಿಕರಿಗೆ ಬೆಳಗಿನ ಉಪಹಾರ, ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಅವರು ಮಾತನಾಡಿದರು. ಬಡವರ ಭಾಗ್ಯವಿಧಾತ ಸಿದ್ದರಾಮಯ್ಯ ಅವರು ಇನ್ನೂ ಹೆಚ್ಚಿನದಾಗಿ ರಾಜ್ಯವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲಿ ಎಂದು ಅವರ ಹುಟ್ಟುಹಬ್ಬದ ಅಂಗವಾಗಿ ಶುಭ ಕೋರಿದರು.
ನಮ್ಮೆಲ್ಲರ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳು, ಭಾಗ್ಯ ವಿಧಾತರು ಆದ ಸಿದ್ದರಾಮಯ್ಯನವರ ಹುಟ್ಟಿದ ದಿನ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮೆಲ್ಲ ಮುಖಂಡರೊಡಗೂಡಿ ಇವತ್ತು ಉಪಹಾರವನ್ನು ರೋಗಿಗಳಿಗೆ ಕೊಡ್ತಕ್ಕಂಥದ್ದು ಮತ್ತು ಈ ಹೆರಿಗೆ ವಾರ್ಡ್ನಲ್ಲಿರ್ತಕ್ಕಂಥ ಎಲ್ಲ ರೋಗಿಗಳಿಗೆ ನಾವು ಹಣ್ಣು ಹಂಪಲು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅವರಿಗೆ ಶುಭವನ್ನು ಕೋರ್ತೀವಿ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯವನ್ನು, ಆಯುಸ್ಸನ್ನು ಕೊಟ್ಟು ರಾಜ್ಯದ ಜನತೆಯ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ನೀಡ್ತಾ ಇರಲಿ ಅನ್ನುವಂಥದ್ದನ್ನು ನಮ್ಮೆಲ್ಲ ನಾಯಕರುಗಳ ಒಂದು ಆಶಯವನ್ನು, ಆರೈಕೆಯನ್ನು, ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ.
ಜಿಲ್ಲಾ ಕಾಂಗ್ರೆಸ್ ಮುಖಂಡ ಶಿವನಂಜು ಮಾತನಾಡಿ, ಅಪರೂಪದ ರಾಜಕಾರಣಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಡಳಿತ ಸುವರ್ಣಯುಗವಾಗಿದೆ ಎಂದರು. ಹಲವು ಪ್ರಥಮಗಳಿಗೆ ಕರ್ನಾಟಕ ರಾಜ್ಯ ಸಾಕ್ಷಿಯಾಗಿದೆ. ಗ್ಯಾರಂಟಿ ಯೋಜನೆಗಳಿಂದ ಜನರ ತಲಾ ಆದಾಯ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಜಿಎಸ್ಟಿಯಲ್ಲಿ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಅಕ್ಕಿ ಹಾಗೂ ಸಕ್ಕರೆ ಉತ್ಪಾದನೆಯಲ್ಲಿ ರಾಜ್ಯ ಎರಡನೇ ಸ್ಥಾನದಲ್ಲಿದ್ದು, ಕರ್ನಾಟಕ ರಾಜ್ಯವನ್ನು ಅಭಿವೃದ್ಧಿ ಪಥದತ್ತ ಇನ್ನಷ್ಟು ಕೊಂಡೊಯ್ಯಲಿ ಎಂದು ಹೇಳಿದರು. ಗ್ಯಾರಂಟಿಗಳಿಂದ ತಲಾದಾಯವನ್ನು ಹೆಚ್ಚು ಮಾಡಬಹುದು ಎಂದು ದೇಶಕ್ಕೆ ತೋರಿಸಿಕೊಟ್ಟಿದ್ದಾರೆ ಎಂದು ವಿವರಿಸಿದರು.
ಕಂಡಂತ ಅಪರೂಪದ ರಾಜಕಾರಣಿ, ದಕ್ಷ, ಪ್ರಾಮಾಣಿಕ, ಅಭಿವೃದ್ಧಿ ಅಧಿಕಾರ, ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯನವರ ಇವತ್ತು 78ನೇ ಜನ್ಮದಿನೋತ್ಸವದ ಸಂದರ್ಭದಲ್ಲಿ ಕರ್ನಾಟಕದ ಜನತೆಗೆ ಹಾಗೂ ಮಂಡ್ಯ ಜನತೆಗೆ ಶುಭಾಶಯಗಳನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಬಾಣಂತಿಯರಿಗೆ ಉಚಿತವಾಗಿ ಉಪಹಾರವನ್ನು ಕೊಡ್ತಕ್ಕಂಥದ್ದು, ಹಣ್ಣು ಹಂಪಲು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಿದ್ದಾರೆ. ಈ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾಲ ಏನಿದೆ, ಈ ಒಂದು ಯುಗ ಸುವರ್ಣ ಯುಗ ಅಂತ ಕರಿಬೇಕು. ಏಕೆ ಅಂತ ಹೇಳಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಕಾಲದಲ್ಲಿ ಹಲವು ಪ್ರಥಮಗಳಿಗೆ ಸಾಕ್ಷಿಯಾಗಿದೆ. ದೇಶದಲ್ಲೇ ಇವತ್ತು ತಲಾ ಆದಾಯದಲ್ಲಿ ಮೊದಲನೇ ಸ್ಥಾನಕ್ಕೆ ಬಂದಿದೆ. GSTನಲ್ಲಿ ಎರಡನೇ ಸ್ಥಾನಕ್ಕೆ ಬಂದಿದೆ. ಸಕ್ಕರೆ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಅಕ್ಕಿ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನಕ್ಕೆ ತಗೊಂಡು ಬಂದಿದ್ದಾರೆ. ಹೀಗೆ ಕೈಗಾರಿಕೆ, ಶಿಕ್ಷಣ ಎಲ್ಲವೂ ಕ್ಷೇತ್ರಗಳಲ್ಲೂ IT BTಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಈ ರೀತಿ ಕರ್ನಾಟಕವನ್ನು ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ತಾ ಇರ್ತಕ್ಕಂಥ ಹಾಗೂ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಈ ಕರ್ನಾಟಕವನ್ನು ಹೇಗೆ ಅಭಿವೃದ್ಧಿಪಡಿಸ್ಬೋದು, ಹೇಗೆ ತಲಾದಾಯವನ್ನು ಇದನ್ನು ಹೆಚ್ಚು ಮಾಡಬಹುದು ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಿರ್ತಕ್ಕಂಥ ನಮ್ಮ ನಾಯಕರ ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ದೇವರು ಅವರಿಗೆ ಆಯುಸ್ಸು ಆರೋಗ್ಯವನ್ನು ಕೊಡಲಿ.
ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯ ಶ್ರೀಧರ್, ಕಾಂಗ್ರೆಸ್ ಮುಖಂಡರಾದ ವಿಜಯಲಕ್ಷ್ಮೀ ರಘುನಂದನ್, ಅಂಜನಾ ಶ್ರೀಕಾಂತ್, ಸಾತನೂರು ಕೃಷ್ಣ, ಚಂದಗಾಲು ವಿಜಯಕುಮಾರ್, ಹಲ್ಲೆಗೆರೆ ಶಿವರಾಮ್, ಹಳುವಾಡಿ ವೆಂಕಟೇಶ್, ಹರೀಶ್, ವೀಣಾ, ಎನ್ ದೊಡ್ಡಯ್ಯ ಸೇರಿದಂತೆ ಇತರರು ಹಾಜರಿದ್ದರು.
ಸರ್ಕಾರದ ವತಿಯಿಂದ ರಾಗಿ ಖರೀದಿ ಕೇಂದ್ರದಲ್ಲಿ ರೈತರಿಂದ ರಾಗಿ ಖರೀದಿಸಿ ಹಣ ನೀಡದ ಪರಿಣಾಮ ರೈತರಿಗೆ ಆರ್ಥಿಕವಾಗಿ ತೊಂದರೆಯಾಗಿದೆ ಎಂದು ಆರೋಪಿಸಿ ತಾಲೂಕಿನ ಕೊಪ್ಪದಲ್ಲಿ ರೈತ ಸಂಘದ ವತಿಯಿಂದ ರೈತರು ತಲೆಯ ಮೇಲೆ ಬಾಂಡ್ಲಿ ಇಟ್ಟುಕೊಂಡು ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದರು. ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಕೊಪ್ಪದಲ್ಲಿ ರಸ್ತೆ ಸಂಚಾರ ತಡೆದು ರಾಗಿ ಖರೀದಿಸಿ ಹಣ ನೀಡದ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮದ್ದೂರು ನಾಗಮಂಗಲ ಮಾರ್ಗದ ರಸ್ತೆ ಸಂಚಾರ ತಡೆದ ಪರಿಣಾಮ ಕೆಲಕಾಲ ಸಂಚಾರಕ್ಕೆ ತೊಂದರೆಯುಂಟಾಗಿತ್ತು. ರೈತ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೀಳಘಟ್ಟ ನಂಜುಂಡಯ್ಯ ಮಾತನಾಡಿ, ತಾಲೂಕಿನಲ್ಲಿ ಎಪಿಎಂಸಿ ಮಾರ್ಕೆಟ್ನಲ್ಲಿ ರೈತರಿಂದ ರಾಗಿ ಖರೀದಿ ಮಾಡಿದ್ದು ಸುಮಾರು 3 ತಿಂಗಳಿಂದ ರೈತರ ಖಾತೆಗೆ ಬರಬೇಕಿದ್ದ 3 ಕೋಟಿ ರು ಹಣ ಜಮವಾಗಿಲ್ಲ ಎಂದು ಆರೋಪಿಸಿದರು.
ಲಕ್ಷ ಇರ್ಬೇಕಂತವ್ರು ಇವತ್ತು ರಕ್ತ ಎಲ್ಲ ಸೋರಿಕೆಯಾಗಿ ಇದು ನ್ಯೂಮೋನಿಯಾ ಅಂತ ಹೇಳ್ತಾರೆ, ನ್ಯೂಮೋನಿಯಾ ಆ ಥರ ಕಾಯಿಲೆಗೆ ಒಳಗಾಗ್ತವ್ರೆ. ಹಾಗಾಗಿ ಈಗ ಜವಾಬ್ದಾರಿಯಿಂದ ನಮ್ಮ ಮದ್ದೂರಿನಲ್ಲಿ 15ನೇ ತಾರೀಕು ಆಗಸ್ಟ್ ಎಲ್ಲರೂ ಕೂಡ ಸಂಘಟಿತವಾಗಿ ಹೋಗಿ ಎಲ್ಲ ಸಂಘ ಸಂಘಟನೆಗಳು ನಮ್ಮ ಈ ಪತ್ರಕರ್ತರ ಈ ಜವಾಬ್ದಾರಿಯಿಂದ ಇವತ್ತು ಎಲ್ಲರೂ ಕೂಡ ರಕ್ತದಾನ ಶಿಬಿರ ಮಾಡ್ತಾವ್ರೆ. ತಾವು ಆಸಕ್ತಿ ವಹಿಸಿ ಯುವಕರು 50 ವರ್ಷ 60 ವರ್ಷ ಅವ್ರು ಯೋಚನೆ ಮಾಡಿ, ನಿಮ್ಗೇನೋ ಶುಗರ್ BP ಎಲ್ಲ ಚೆಕ್, ಸ್ಥಳ ಎಲ್ಲ ಚೆಕ್ ಮಾಡಿ ರಕ್ತ ಯಾರ್ದು ಸೂಟ್ ಆಗ್ತದೆ ಅಂಥವ್ರನ್ನ ತಗೋತಾರೆ. ಎಲ್ಲ ವೈದ್ಯರು ನಿವೃತ್ತ ತಜ್ಞರು ಇರ್ತಾರೆ. ಹಾಗಾಗಿ ತಾವೆಲ್ಲ ಕೈ ಜೋಡಿಸಿ ನಾವು 15ನೇ ತಾರೀಕು ಮಹಿಳಾ ಕಾಲೇಜು ನಮ್ಮ.
ರೈತ ಮುಖಂಡ ಸೋಶಿ ಪ್ರಕಾಶ್ ಮಾತನಾಡಿ, ರೈತರ ಹಣ ನೀಡುವಂತೆ ತಾಲೂಕು ಕಚೇರಿ ಮುಂಭಾಗ ಇತ್ತೀಚೆಗೆ ರಾಜ್ಯ ರೈತ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ದರೂ ಪ್ರಯೋಜನವಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ತಂದು ಬೆಳೆ ಒಟ್ಟಬೇಕು.
ಮುಂಗಾರು ಸ್ಟಾರ್ಟ್ ಆಗಿದೆ. ಎಲ್ಲರೂ ಇರುವಂತಹ ಹೆಣ್ಣು ಮಕ್ಕಳು ಒಡವೆಗಳನ್ನು ತಗೋಗಿ ಗಿರ್ವಿ ಇಟ್ಟು ನಾವು ದುಡ್ಡಲ್ಲೇ ಬೇಸಾಯ ಮಾಡುವಂತ ಸ್ಥಿತಿ ಬಂದಿದೆ. ಆ ಸ್ಥಿತಿಗೆ ಹೋಗದೆ ನಾವು ನಮ್ಮ ನಮ್ಮ ನಾವು ಹೊಡೆದಿರ್ತಕ್ಕಂಥ ದುಡ್ಡನ್ನ.
ಸ್ಥಳಕ್ಕೆ ಆಗಮಿಸಿದ ಉಪತಹಸೀಲ್ದಾರ್ ರವೀಂದ್ರ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ರೈತ ಸಂಘದ ತಾಲೂಕು ಅಧ್ಯಕ್ಷ ಎಚ್ಜಿ ಪ್ರಭುಲಿಂಗು, ಮುಖಂಡರಾದ ಶಿವಲಿಂಗಯ್ಯ, ನಿಂಗೇಗೌಡ, ಅರಗಿನಮೇಳೆ ರಾಮೇಗೌಡ, ಮೂಡ್ಯ ಚನ್ನಪ್ಪ, ಜಗದೀಶ್, ಶಿವರಾಮು, ಚಿಕ್ಕಲಿಂಗಯ್ಯ, ದೊರೆಸ್ವಾಮಿ ಇದ್ದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ರಾಷ್ಟ್ರದಲ್ಲಿ ಮಾದರಿಯಾಗಿವೆ ಎಂದು ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಎಂಎಲ್ ಸುರೇಶ್ ತಿಳಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ 78ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಮಂಡ್ಯ ಜಿಲ್ಲಾ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಅವರು ಮಾತನಾಡಿದರು. ಪಂಚ ಗ್ಯಾರಂಟಿ ಯೋಜನೆಗಳು ರಾಜ್ಯಾದ್ಯಂತ ಎಲ್ಲಾ ಸಮಾಜದ ಬಡವರ್ಗಗಳಿಗೆ ತಲುಪುತ್ತಿವೆ. ಶಕ್ತಿ ಯೋಜನೆಯನ್ನು ಆಂಧ್ರಪ್ರದೇಶದಲ್ಲೂ ಮಹಿಳೆಯರು ಉಚಿತವಾಗಿ ಪ್ರಯಾಣಿಸಲು ಆ ರಾಜ್ಯದಲ್ಲಿ ಜಾರಿಗೆ ತಂದಿದ್ದಾರೆ ಎಂದು ಹೇಳಿದರು.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ 78ನೇ ಹುಟ್ಟುಹಬ್ಬದ ದಿವಸ, ಆ ಹುಟ್ಟುಹಬ್ಬದ ಆಚರಣೆಯನ್ನು ಮಂಡ್ಯ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಹಾಗೂ ಜಿಲ್ಲಾ ಕಾಂಗ್ರೆಸ್ಸಿನ ವತಿಯಿಂದ ಏನಿವತ್ತು ರೋಗಿಗಳಿಗೆ ಹಣ್ಣು ಕೊಡುವ ಮುಖಾಂತರ ಅವ್ರಿಗೆ ಶುಭವಾಗಲಿ, ಅವ್ರಿಗಿನ್ನೂ ಆಯುಸ್ಸು ಮತ್ತು ಆರೋಗ್ಯ ಹೆಚ್ಚಿಗೆ ಕೊಡಲಿ ಅಂತೇಳಿ ನಾವೆಲ್ಲರೂ ಸೇರಿ ಇವತ್ತು ಭಗವಂತನ ಬೇಡ್ಕೊತಾ ಇದ್ದೀವಿ. ಈ ರಾಜ್ಯದಲ್ಲಿ ಶೋಷಿತ ಸಮುದಾಯಗಳು ಎಲ್ಲ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ರಾಷ್ಟ್ರದಲ್ಲಿದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಏನಿವತ್ತು ಅವರು ಪಂಚ ಗ್ಯಾರಂಟಿಗಳು, ಇವತ್ತು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಅದು ಇಡೀ ರಾಜ್ಯಾದ್ಯಂತ ಇವತ್ತು ಎಲ್ಲ ಸಮಾಜದ ಬಡ ವರ್ಗಗಳು ಇವತ್ತು ಭಾಳ ಖುಷಿಯಾಗಿದ್ದಾರೆ. ಏಕೆಂದರೆ ಇವತ್ತು ಶಕ್ತಿ ಯೋಜನೆ ನೋಡಿ, ರಾಷ್ಟ್ರದಲ್ಲಿ ಶಕ್ತಿ ಯೋಜನೆ ಅಂತಕ್ಕಂಥ ಒಂದು ಯೋಜನೆಯನ್ನು ಇವತ್ತು ಆಂಧ್ರ ಪ್ರದೇಶದಲ್ಲೂ ಕೂಡ ಇವತ್ತು ಮಹಿಳೆಯರಿಗೆ ಉಚಿತವಾಗಿ ಬಸ್ಸನ್ನು ಕೊಟ್ಟಿದ್ದಾರೆ. ಅಂದರೆ ರಾಷ್ಟ್ರದಲ್ಲಿ ಸಿದ್ದರಾಮಯ್ಯನವರ ಕಾರ್ಯಕ್ರಮಗಳು, ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಕಾರ್ಯಕ್ರಮಗಳು ಇವತ್ತು ಈ ರಾಷ್ಟ್ರಕ್ಕೆ ಮಾದರಿಯಾಗಿದೆ. ಹಾಗಾಗಿ ಮತ್ತೆ ಸಿದ್ದರಾಮಯ್ಯನವರಿಗೆ ಹೆಚ್ಚಿಗೆ ಆಯುಷ್ಯ ಆರೋಗ್ಯ ಕೊಡಲಿ, ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ನಾವೆಲ್ಲ ಇವತ್ತು ಏನಿವತ್ತು ಈ ನಮ್ಮ ಸೂಪರಿಂಟೆಂಡೆಂಟ್ ಶಿವಕುಮಾರ್ ಅವರು ಹಾಗೂ ನಮ್ಮ ಡೈರೆಕ್ಟ್ರು, ಮೆಡಿಕಲ್ ಕಾಲೇಜ್ ಡೈರೆಕ್ಟರ್ ಆದಂಥ ನರಸಿಂಹಮೂರ್ತಿಯವರು ಹಾಗೂ ಜಿಲ್ಲಾ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರಾದಂಥ ಚಿದಂಬರಮರವರು, ಜಿಲ್ಲಾ ಕುರುಬರ ಸಂಘದ ಪದಾಧಿಕಾರಿಗಳು ಎಲ್ಲರೂ ಕೂಡ ನಾವು ಬಂದು ಇವತ್ತು ಹಣ್ಣು ಹಂಚುವ ಮುಖಾಂತರ ರೋಗಿಗಳಿಗೂ ಕೂಡ ಗುಣಮುಖರಾಗಲಿ ಅಂತೇಳಿ ನಾವಿವತ್ತು.
ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್ ಮಾತನಾಡಿ, ರಾಜ್ಯದಲ್ಲಿ ಶೋಷಿತ ಸಮುದಾಯಗಳು ಎಲ್ಲಾ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಕೊಡುವ ಮುಖ್ಯಮಂತ್ರಿ ರಾಷ್ಟ್ರದಲ್ಲಿದ್ದರೆ ಅದು ಸಿದ್ದರಾಮಯ್ಯ ಅವರು ಎಂದು ಹೇಳಿದರು. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸಲ್ಲಿಸಿ ಅವರಿಗೆ ಇನ್ನೂ ಹೆಚ್ಚಿನ ಆಯಸ್ಸು ಸಿಗುವ ಮೂಲಕ ಈ ರಾಜ್ಯದ ಜನರ ಸೇವೆ ಮಾಡುವ ಮೂಲಕ ಕರ್ನಾಟಕ ರಾಜ್ಯವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲಿ ಎಂದು ತಿಳಿಸಿದರು.
ಇಂದು ಮಾನ್ಯ ನಮ್ಮ ರಾಜ್ಯದ ಧೀಮಂತ ನಾಯಕರು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ 78 ವರ್ಷದ ಹುಟ್ಟುಹಬ್ಬ. ಹಾಗಾಗಿ ನಾವೆಲ್ಲರೂ ಕೂಡ ಒಂದೇ ಭಗವಂತನ ಪ್ರಾರ್ಥನೆ, ಅವರಿಗೆ ಹೆಚ್ಚಿನ ಆಯುಸ್ಸು, ಆರೋಗ್ಯ, ಆಮೇಲೆ ಇನ್ನೂ ರಾಜಕೀಯದ ಶಕ್ತಿ ಅವರಿಗೆ ಇನ್ನೂ ಹೆಚ್ಚಿನ ಕೊಡಲಿ. ಯಾಕಂದರೆ ಅವರು ಈ ಇವತ್ತು ರಾಜ್ಯದೆಲ್ಲ ತುಳಿತಕ್ಕೊಳಗಾದಂಥವ್ರನ್ನ, ಬಡವರನ್ನ, ಯಾರು ಇವತ್ತು ಭಾಳ ಅನಾನುಕೂಲ ಇದೆ ಅವರ ಪರವಾಗಿ ಇವತ್ತು ಧ್ವನಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ. ಹಾಗಾಗಿ ನಾವೆಲ್ಲ ಇನ್ನೂ ಕೂಡ ಅವ್ರಿಗೆ ಈ ಹುಟ್ಟುಹಬ್ಬದ ಅಂಗವಾಗಿ ಅವ್ರಿಗೆ ಒಂದು ಶುಭಾಶಯನ ಕೋರುವ ಮುಖಾಂತರ ಇವತ್ತು ನಮ್ಮ ಮಂಡ್ಯ ನಿಮ್ಸಲ್ಲಿ ಹಣ್ಣು ಹಂಪಲು ಹಂಚುವ ಮುಖಾಂತರ ನಮ್ಮ ರೋಗಿಗಳಿಗೆ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ಅವರಿಗೆ ಆಯುಷ್ ಆರೋಗ್ಯ ಭಗವಂತ ಕೊಡಲಿ ಇನ್ನೂ ಹೆಚ್ಚು.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಮುಖಂಡ ಕರಡಿಕೊಪ್ಪಲು ಕೆಸಿ ಪುಟ್ಟಸ್ವಾಮಿಗೌಡ, ಜಿಲ್ಲಾ ಕುರುಬರ ಸಂಘದ ಖಜಾಂಚಿ ಸಾತನೂರು ರಾಜು, ಉಪಾಧ್ಯಕ್ಷ ಶ್ರೀನಿವಾಸ್, ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಸ್ವಾಮಿ, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಶಿವಕುಮಾರ್, ನಗರಸಭೆ ಮಾಜಿ ಸದಸ್ಯ ಮಹೇಶ್, ಪ್ರಫುಲ್ಲ, ಕೃಷ್ಣ, ಅಶೋಕ್ ಸೇರಿದಂತೆ ಇತರರು ಭಾಗವಹಿಸಿದರು.
ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯರಾದ ನಹೀಂ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ನಗರದ ವಿವಿಧೆಡೆ ಆಚರಿಸಿದರು. ಅಭಿಮಾನಿಗಳು ತಮ್ಮ ನೆಚ್ಚಿನ ನಾಯಕರ ಹುಟ್ಟುಹಬ್ಬದ ಪ್ರಯುಕ್ತ ಪಟಾಕಿ ಸಿಡಿಸಿ, ಬೃಹತ್ ಕೇಕ್ ಕತ್ತರಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು.
ತಿನ್ಸಿ ತಿನ್ನಲ್ಲ ಕಣವ್ರು, ಎಲ್ಲ ತಿನ್ಬೇಕು. ತಿನ್ಸಿ ಎಲ್ಲರಿಗೂ, ನೀವು ತಿಂದವ್ರು ಪರವಾಗಿಲ್ಲ.
ಈ ಸಂದರ್ಭದಲ್ಲಿ ಮಾತನಾಡಿದ ಎಂಎನ್ ಶೈಲೇಂದ್ರ ಕುಮಾರ್ ಮತ್ತು ಸುನಿಲ್ ಕುಮಾರ್, ಎಲ್ಲಾ ಸಮಾಜದ ಜನರಿಗೂ ಸಹಾಯ ಮಾಡುತ್ತಿದ್ದಾರೆ. ಬಡವರಿಗೆ ಸೇವೆ ಮಾಡಲು ಮತ್ತಷ್ಟು ಅವಕಾಶ ಅವರಿಗೆ ಸಿಗಲಿ, ದೇವರು ಆಯಸ್ಸು ಆರೋಗ್ಯ ಕರುಣಿಸಲಿ ಎಂದು ಶುಭ ಕೋರಿದರು.
ದಿನ ನಮ್ಮ ಮಂಡ್ಯದ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ನಯೀಮ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಒಂದು ಹುಟ್ಟುಹಬ್ಬದ ಅರ್ಥಪೂರ್ಣವಾಗಿ ಸರಳವಾಗಿ ಆಚರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರು ತುಂಬ ಅಧಿಕಾರ ಕೊಟ್ಟು ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಬೆಳೆಯುವಂತ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮತ್ತೊಮ್ಮೆ ಮೂಡ ಅಧ್ಯಕ್ಷರಾದಂತಹ ನಯೀಮ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಈ ಸಂದರ್ಭದಲ್ಲಿ ನಹೀಂ ಅವರ ಅಪಾರ ಅಭಿಮಾನಿಗಳು ಇದ್ದರು. ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಬೇಡಿಕೆಗಳನ್ನು ಈಡೇರಿಸುವಂತೆ ಮುಖ್ಯಮಂತ್ರಿ, ಶಿಕ್ಷಣ ಸಚಿವ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಮನವಿ ಮಾಡಿ ಆಗಸ್ಟ್ 25ರೊಳಗೆ ಬೇಡಿಕೆ ಈಡೇರಿಸದಿದ್ದರೆ ಆಗಸ್ಟ್ 27ರಿಂದ ಹಂತ ಹಂತವಾಗಿ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಜೆವೈ ಮಂಜುನಾಥ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2024ರ ಆಗಸ್ಟ್ 12ರ ಸದರಿ ಶಿಕ್ಷಕರ ಹೋರಾಟವನ್ನು ಸರ್ಕಾರಕ್ಕೆ ನೆನಪಿಸಿದ ಅವರು, 2024ರ ಸೆಪ್ಟೆಂಬರ್ 4ರಂದು ಸಮಿತಿ ರಚಿಸಿ ಸಮಸ್ಯೆ ಸರಿಪಡಿಸುವುದಾಗಿ ಭರವಸೆ ನೀಡಿ ಇಲ್ಲಿವರೆಗೂ ಭರವಸೆ ಈಡೇರಿಸದೇ ಇರುವುದು ನೋವುಂಟು ಮಾಡಿದೆ ಎಂದರು. ಈ ಹಿನ್ನೆಲೆ ಇದೇ ಆಗಸ್ಟ್ 8ರಂದು ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ನಡೆಸಿ ಹಂತ ಹಂತವಾಗಿ ಹೋರಾಟ ರೂಪಿಸಿದ್ದು, ನಿರಂತರ ಹೋರಾಟ ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಜ್ಯ ಶಾಖೆಯ ನಿರ್ದೇಶನದಂತೆ ಈ ದಿನ ನಾವು ಮಂಡ್ಯ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿಕೊಂಡಿದ್ದೇವೆ. ಬಂಧುಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ರಾಷ್ಟ್ರದ ಭದ್ರ ಬುನಾದಿ ಪ್ರಾಥಮಿಕ ಶಿಕ್ಷಣ. ಪ್ರಾಥಮಿಕ ಶಿಕ್ಷಣವನ್ನು ನೀಡ್ತಾ ಇರ್ತಕ್ಕಂಥ 1 ಲಕ್ಷಕ್ಕೂ ಅಧಿಕ ಮಂದಿ ಕರ್ನಾಟಕ ರಾಜ್ಯದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾರೆ. ಬಹಳ ವರ್ಷಗಳಿಂದ 30-35 ವರ್ಷಗಳಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರು 1ರಿಂದ 7ನೇ ತರಗತಿ, 1ರಿಂದ 8ನೇ ತರಗತಿಯವರೆಗೆ ಪಾಠ ಬೋಧನೆಯನ್ನು ಮಾಡಿಕೊಂಡು ಇದುವರೆಗೆ ಬರ್ತಾಯಿದ್ವಿ. ಸೊ ಇದೀಗ 2017ರಲ್ಲಿ ಹೊಸ ವೃಂದ ಮತ್ತು ನೇಮಕಾತಿ ನಿಯಮ ಮಾಡಿ, ಅಂದರೆ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಗೆ ತಳಹದಿಯಾಗಿರ್ತಕ್ಕಂತಹ ಪ್ರಾಥಮಿಕ ಶಿಕ್ಷಣವನ್ನು ಮಕ್ಕಳ ಹಕ್ಕು ಕಾಯ್ದೆ ಅಂತ 2009ರಲ್ಲಿ ಮತ್ತು NCTE ಅಂತ National Council of Teachers Education ಅನ್ನೋ ಒಂದು ನಿಯಮಗಳ ಅಡಿನಲ್ಲಿ 2017ರಲ್ಲಿ ಹೊಸ ವೃಂದ ಮತ್ತು ನೇಮಕಾತಿಯನ್ನು ನಿಯಮವನ್ನು ಮಾಡಿ ಈಗೇನು 1ರಿಂದ 7ನೇ ತರಗತಿ, 1ರಿಂದ 8ನೇ ತರಗತಿಗೆ ಪಾಠ ಬೋಧನೆ ಮಾಡ್ತಾ ಇರ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಎರಡು ವೃಂದಗಳಲ್ಲಿ ವಿಂಗಡಿಸಿದ್ದಾರೆ. ಪ್ರಾಥಮಿಕ ಶಾಲಾ ಶಿಕ್ಷಕರು 1ರಿಂದ 5 ಮತ್ತು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು 6ರಿಂದ 8 ಅಂತ. ಅಂದಿನಿಂದ ನಮಗೆ ನಮ್ಮ ಹುದ್ದೆನಲ್ಲಿ ರಿವರ್ಟ್ ಆಗಿದೆ, ಅಂದರೆ ಹಿಂಬಡ್ತಿ ಆಗಿದೆ, ಡಿ ಪ್ರಮೋಷನ್ ಆಗಿದೆ. ನಮಗೆ ಇದರಿಂದ ನಮ್ಮ ವೃತ್ತಿ ಗೌರವ ಮತ್ತು ಆತ್ಮಗೌರವ, ನಮ್ಮ ಶಿಕ್ಷಕರ ಹುದ್ದೆಗೆ ಕುಂಠಿತವಾಗಿ ನಮಗೆಲ್ಲ ಒಂದು ಕಡೆ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ದೇವೆ. ಕಳೆದ 8 ವರ್ಷಗಳಿಂದ ಈ ಒಂದು ವೃಂದ ಮತ್ತು ನೇಮಕಾತಿ ನಿಯಮದ ವಿರುದ್ಧ, ತಿದ್ದುಪಡಿಯ ವಿರುದ್ಧ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೇವೆ. ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶಗಳ ಅಡಿನಲ್ಲಿ ಮನವಿಯನ್ನು ಕೊಡೋದ್ರ ಮೂಲಕ, ಸರ್ಕಾರಕ್ಕೆ ಮತ್ತು ಇಲಾಖೆ ಅಧಿಕಾರಿಗಳಿಗೆ ಮನವಿಯನ್ನು ಮಾಡೋದ್ರ ಮೂಲಕ ಇದುವರೆಗೆ ನಡ್ಕೊಂಡು ಬರ್ತಾ ಇದೆ. ಅನಿವಾರ್ಯವಾಗಿ ಬೀದಿಗಿಳಿಯುವಂತಹ ಪರಿಸ್ಥಿತಿ ನಮಗೆ ಬಂದಿದೆ. ಕಾರಣ ಆದರೆ ಇಷ್ಟೇ, ಯಾವುದೇ ನೀತಿ ನಿಯಮಗಳನ್ನು ಮಾಡಬೇಕಾದ್ರೆ ರೆಟ್ರಾಸ್ಪೆಕ್ಟಿವ್ ಆಗಿ ಮಾಡಲ್ಲ, ಪೂರ್ವಾನ್ವಯ ಆಗಲ್ಲ. ಯಾವಾಗಿಂದ ಆ ನಿಯಮ ಕಾನೂನು ಜಾರಿ ಬರುತ್ತೆ ಅದರ ನಂತರ ಮಾಡಬೇಕಾಗಿದೆ. ಆದರೆ ನಮ್ಮ ದುರಾದೃಷ್ಟ ಏನು ಅಂದರೆ, ಪ್ರಾಥಮಿಕ ಶಾಲಾ ಶಿಕ್ಷಕರು ಕಳೆದ 30, 40, 50 ವರ್ಷಗಳಿಂದ ಪಾಠ ಬೋಧನೆ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಅವರಿಗೆ 2017ಕ್ಕಿಂತ ಹಿಂದೆ ನೇಮಕಾತಿಯಾದ ಶಿಕ್ಷಕರಿಗೆ ಈ ನಿಯಮವನ್ನು ಅನ್ವಯ ಮಾಡಿದ್ದು ನಮಗೆ ಇದು ಭಾಳ ನಮಗೆ ತೊಂದರೆ ಆಗಿದೆ. 2016ರಲ್ಲಿ PST ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರು, primary school teachers, GPT graduate primary teachers ಅಂತ ಎರಡು ವೃಂದ ಮಾಡಿ ಅದರಂತೆ ನೇಮಕಾತಿ ಮಾಡ್ಕೊಂಡಿದ್ದಾರೆ. ಆದರೆ ಅದಕ್ಕಿಂತ ಹಿಂದೆ ನೇಮಕಾತಿಯಾದಂಥ ಶಿಕ್ಷಕರಿಗೆ ಈ ನಿಯಮ ಅನ್ವಯ ಆಗಬಾರ್ದು ಅನ್ನೋ ನಮ್ಮ ಬೇಡಿಕೆ. ಈ ವಿಚಾರದಲ್ಲಿ ನಾವು ಸಾಕಷ್ಟು ಹೋರಾಟವನ್ನು ಮಾಡ್ಕೊಬಂದು.
ಗೋಷ್ಠಿಯಲ್ಲಿ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎ ಚಿಕ್ಕೇಗೌಡ, ಕೆಆರ್ಪೇಟೆ ತಾಲೂಕು ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ, ಮದ್ದೂರು ತಾಲೂಕು ಅಧ್ಯಕ್ಷ ದೇವರಾಜು, ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷ ಲೋಕೇಶ್, ನಾಗಮಂಗಲ ತಾಲೂಕು ಅಧ್ಯಕ್ಷ ಜಿಕೆ ರುದ್ರೇಶ್, ಪಾಂಡವಪುರ ತಾಲೂಕು ಅಧ್ಯಕ್ಷ ಎಂಡಿ ಕುಮಾರ್ ಇದ್ದರು. ತೋಟಗಾರಿಕೆ ಇಲಾಖೆಯಲ್ಲಿ ಡಿಬಿ ಪ್ರೇಮಕುಮಾರ್ ವ್ಯಕ್ತಿಯನ್ನು ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸಕ್ಕೆ ತೆಗೆದುಕೊಂಡು 14 ವರ್ಷಗಳ ಸೇವೆ ಪಡೆದು ಈಗ ಏಕಾಏಕಿ ಕೆಲಸದಿಂದ ತೆಗೆದುಹಾಕಿ 11 ತಿಂಗಳ ವೇತನವನ್ನು ನೀಡದಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ವಿಭಾಗೀಯ ಸಂಚಾಲಕರಾದ ಡಾ ಆಲಗೂಡು ಎಸ್ ಚಂದ್ರಶೇಖರ್ ಮನವಿ ಮಾಡಿದರು. ಟಿ ನರಸೀಪುರ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಬಳಿ ಇರುವ ತೋಟಗಾರಿಕೆ ಇಲಾಖೆಯ ಹೊರ ಆವರಣದಲ್ಲಿ ದಸಂಸ ವಿಭಾಗೀಯ ಸಮಿತಿ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಧರಣಿಯಲ್ಲಿ ಭಾಗವಹಿಸಿ ಮಾತನಾಡಿ, ಇಲ್ಲಿನ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು 2025 ಏಪ್ರಿಲ್ ತಿಂಗಳಿನಲ್ಲಿ ಕೆಲಸದಿಂದ ತೆಗೆದುಹಾಕಿದ್ದು ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಡಾ ಎಚ್.ಸಿ. ಮಹದೇವಪ್ಪರವರು ಹಾಗೂ ಸಂಸದರಾದ ಸುನಿಲ್ ಬೋಸ್ ರವರು ಬಾಕಿ ವೇತನ ನೀಡಿ ಕರ್ತವ್ಯದಲ್ಲಿ ಮುಂದುವರಿಸುವಂತೆ ಹೇಳಿದ್ದರೂ ಅವರ ಮಾತಿಗೂ ಮನ್ನಣೆ ನೀಡದ ಇವರ ಮೇಲೆ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಿ ನ್ಯಾಯ ಕೊಡಿಸಬೇಕೆಂದರು.
ಅವರು ಮಾನ್ಯ ಉಸ್ತುವಾರಿ ಮಂತ್ರಿಗಳಾದಂತಹ ಎಚ್.ಸಿ. ಮಹದೇವಪ್ಪನವ್ರ ಬಳಿ ಹೋಗ್ತಾರೆ. ಅವರಿಂದ ಕೂಡ ಇಲಾಖೆ ಅಧಿಕಾರಿಗಳಿಗೆ ಒಂದು ಅವರ ಫೋನ್ ಮೂಲಕವಾಗಿ ಫೋನ್ ಹಾಕ್ಸಿ ಮತ್ತೆ ಒಂದು ಲೆಟರ್ನು ಕೂಡ ಕೊಡ್ತಾರೆ. ಮತ್ತೆ ಈ ಭಾಗದ ಲೋಕಸಭಾ ಸದಸ್ಯರಾದಂತಹ ಸುನಿಲ್ ಬೋಸ್ರವರ ಬಳಿ ಹೋಗಿ ಇವರ ನೋವುಗಳನ್ನು ಹೇಳ್ಕೊಂಡಾಗ ಅವರು ಕೂಡ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಿಗೆ ಫೋನ್ ಹಾಕಿ ಇವರಿಗೆ ಏನು ಬಾಕಿ ವೇತನ ಬಿಡುಗಡೆ ಮಾಡಬೇಕು, ಅದನ್ನು ಕೊಡಬೇಕು, ಮತ್ತೆ ಇವ್ರನ್ನ ಕರ್ತವ್ಯದಲ್ಲೂ ಕೂಡ ಮುಂದುವರಿಸಬೇಕು ಅಂತ ಹೇಳಿ ಸಂದೇಶವನ್ನು ಅವರು ಪತ್ರದ ಮೂಲಕವಾಗಿ ಇಲ್ಲಿನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಅವರು ನಿರ್ದೇಶನ ನೀಡ್ತಾರೆ. ಆದರೆ ಈ ಅಧಿಕಾರಿಗಳು ಎಷ್ಟು ಬಂಡತನ ಮತ್ತು ಜಗಮಂಡರಾಗಿದ್ದಾರೆ ಅನ್ನೋದಕ್ಕೆ ಒಬ್ಬ ಉಸ್ತುವಾರಿ ಮಂತ್ರಿಗಳ ಮಾತಿಗೂ ಮತ್ತು ಅವರ ಪತ್ರಗೂ ಬೆಲೆ ಇಲ್ಲ, ಮತ್ತೆ ಈ ಭಾಗದ ಲೋಕಸಭಾ ಸದಸ್ಯರಿಗೂ ಬೆಲೆ ಇಲ್ಲ. ಮತ್ತೆ ಇದೆಲ್ಲವನ್ನು ಮನಗಂಡಂತ ನಮ್ಮ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ನಾವು ಕೂಡ 17/7/2025ರಂದು ಜಿಲ್ಲಾ ಮಟ್ಟದ ಹಿರಿಯ ತೋಟಗಾರಿಕೆ ಅಧಿಕಾರಿಗಳನ್ನು ನಾವು ಅಲ್ಲಿ ಭೇಟಿ ಮಾಡ್ತೀವಿ. ಅವರು ಒಂದು ನಮಗೆ ಒಂದು ಸಂದೇಶವನ್ನು ನೀಡ್ತಾರೆ. ಅಲ್ಲಿ ಯಾವುದು ಏನು ಈ ಪ್ರೇಮ್ ಕುಮಾರ್ ಅವರು 11 ತಿಂಗಳು ಬಾಕಿ ವೇತನ ಕೊಡಬೇಕು, ಅದನ್ನು ದುಡ್ದಂತೆ ಅವ್ರಿಗೆ ಕೊಡಲೇಬೇಕು, ಇದನ್ನು ನಾನು ಜವಾಬ್ದಾರಿ ತಕೊಂಡು ಅವ್ರಿಗೆ ಕೊಡ್ತೀನಿ ಅಂತ ಅನ್ನುವಂಥ ಮಾತನ್ನು ಕೂಡ ಆ ಒಂದು ಮೇಲಧಿಕಾರಿಗಳು ಹೇಳ್ತಾರೆ. ಆದರೆ ಮತ್ತೆ ಅದೇ ಮೇಲಧಿಕಾರಿಗಳು ಆ ಒಂದು ನಮ್ಮ ಏನು ಅಧೀನದಲ್ಲಿರ್ತಕ್ಕಂಥ ಟಿ ನರಸೀಪುರ ಜಿಲ್ಲಾ ಪಂಚಾಯತ್ನ ಹಿರಿಯ ತೋಟಗಾರಿಕೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಅವರು ಒಂದು ಮನವಿನ ಕೊಡಿ ಅಂತ ಹೇಳ್ತಾರೆ. ಆದರೆ ಮನವಿ ಕೊಟ್ಟ ನಂತರ ಇಲ್ಲಿನ ಅಧಿಕಾರಿಗಳು ಹಿಂದೆ ಒಂದು ಪ್ರಸಾದ್ ಅಂತ ಹೇಳಿ ಸಹಾಯಕ ನಿರ್ದೇಶಕರು ಏನು ಹೇಳ್ತಾರೆ, ಅವ್ರು ಹೇಳಿದ್ರೆ ನಾನು ಖಂಡಿತ ನಾನು ಅವರು ಒಂದು ಏನೋ ಒಂದು ವರದಿ ಕೊಟ್ಟರೆ ನಾನು ವೇತನವನ್ನು ಕೊಡ್ತೀನಿ ಅನ್ನುವಂಥ ಭರವಸೆನ ಕೊಡ್ತಾರೆ. ಆ ನಂತರ ನಾವು ಭೇಟಿ ಮಾಡಿದಾಗ ಇಲ್ಲಿ ಯಾವುದೇ ರೀತಿ ವೇತನ ಕೊಡಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳುವಂಥ ಇದನ್ನು ಮಾಡ್ತಾವ್ರೆ. ಆದರೆ ಇವರು ತಮಗೆ ಕೊಡ್ತಕ್ಕಂಥ ಒಂದು ಸಂಬಳದಲ್ಲಿ ಏನಾದರೂ ಅಮಾನತಾದರೆ ಇವ್ರಿಗೆ ಒಂದು ಅರ್ಧ ಸಂಬಳನಾದ್ರು ಬರ್ತಾರೆ. ಆದರೆ ಹೊರಗುತ್ತಿಗೆ ನೌಕರರಾಗಿ ಅವರು ಒಂದು ಪೆಟ್ರೋಲು ಹಾಕೊಂಡು ದೊಡ್ಡ ಬಾಗಿಲಿಂದ ಇಲ್ಲಿ ಬರಲಿಕ್ಕೆ ಕನಿಷ್ಠ ಒಂದು 150 ರೂಪಾಯಿ ಬೇಕಾಗುತ್ತೆ ಒಂದು ದಿನಕ್ಕೆ. ಪೆಟ್ರೋಲ್ ಹಾಕ್ಸ್ಕೊಂಡು ಅವ್ರು ಊಟ ತಿಂಡಿ ಅಂದರೆ ಒಂದು 150 ರೂಪಾಯಿ 200 ರೂಪಾಯಿ ಖರ್ಚು ಬೀಳುತ್ತೆ. ಇನ್ನು 200 ರೂಪಾಯಿಗೆ ನಮ್ಮ ಇತ್ತೀಚಿನ ದಿನದಲ್ಲಿ ಗಾರ ಕೆಲಸ ಮಾಡ್ತಕ್ಕಂಥ ಒಬ್ಬ ಕಾರ್ಮಿಕರಿಗೆ 1,000 1,200 ರೂಪಾಯಿ ಕೊಡ್ತಾರೆ. ಆದ್ರೆ ಇವರು ಕೆಲಸದಿಂದ ತೆಗೆದಿವಿ ಅಂತ ಹೇಳ್ತಾರೆ 11 ತಿಂಗಳಲ್ಲಿ. ಆದ್ರೆ ಇವ್ರನ್ನ ಟಪಾಲ್ ಸೆಕ್ಷನ್ನಲ್ಲಿ ನೀವು ಕೆಲಸ ನಿರ್ವಹಿಸಿ ಅಂತಲೂ ಕೂಡ ಹೇಳ್ತಾರೆ ಇವರು. ಇವರ ಒಂದು ವಿಚಿತ್ರವಾದಂಥ ಒಂದು ಗೊಂದಲಮಯ ಆದಂಥ ಹೇಳಿಕೆ ಮೂಲಕವಾಗಿ ಒಂದು ಲಿಖಿತವಾಗಿ ನಮ್ಗೆ ಏನೋ ಈ ಒಂದು 5ನೇ ತಾರೀಕಲ್ಲಿ ಒಂದು ಲೆಟರ್ ಕೊಡ್ತಾರೆ. ಇದನ್ನು ನೋಡಿದಾಗ ನಮಗೆ ಒಂದು ಬಹಳ ಗೊಂದಲಕಾರಿಯಾಗಿದೆ. ಅಂದ್ರೆ ಒಬ್ಬ ಅಧಿಕಾರಿಗಳು ಕೊಡಿಸ್ತೀವಿ ಅಂತ ಹೇಳೋದು.
ಈ ಸಂದರ್ಭದಲ್ಲಿ ಕೆಂಪಯ್ಯನಹುಂಡಿ ಆರ್ ರಾಜು, ಕನ್ನಾಯಕನಹಳ್ಳಿ ಮರಿಸ್ವಾಮಿ, ಕೊಳತ್ತೂರು ಪ್ರಭಾಕರ್, ನರಗ್ಯಾತನಹಳ್ಳಿ ಮನೋಜ್ ಕುಮಾರ್ ಸೇರಿದಂತೆ ಇತರರಿದ್ದರು.